ಓಂ ಶ್ರೀ ಗುರುಭ್ಯೋ ನಮಃ. ನವಗ್ರಹ ದೇವತಾಭ್ಯೋ ನಮಃ. ಆತ್ಮೀಯ ವೀಕ್ಷಕರೇ, ನೈನ್ Masters ಚಾನಲ್ಗೆ ತಮಗೆಲ್ಲ ಸ್ವಾಗತ. ತುಲಾರಾಶಿಯವರ MARCH ತಿಂಗಳ ಗೋಚಾರ ಫಲವನ್ನು ನೋಡೋಣ. ಮೊದಲಿಗೆ ಗ್ರಹಸ್ಥಿತಿ. ಸೂರ್ಯರು ಮತ್ತು ಶನಿದೇವರು ಪಂಚಮ ಭಾವದಲ್ಲಿ ಸಂಚರಿಸುತ್ತಾರೆ. ಶುಕ್ರ ಮತ್ತು ರಾಹು ಮತ್ತು ಬುಧದೇವರು ಆರನೇ ಭಾವದಲ್ಲಿ, ಗುರುದೇವರು ಎಂಟನೇ ಭಾವದಲ್ಲಿ, ಕುಜದೇವರು ಒಂಬತ್ತರಲ್ಲಿ, ಕೇತುದೇವರು ಹನ್ನೆರಡನೇ ಭಾವದಲ್ಲಿ ಸಂಚರಿಸ್ತಾ ಇದ್ದಾರೆ. ಬನ್ನಿ, ಇದರ ಗ್ರಹಸ್ಥಿತಿಯ ಪರಿಣಾಮವನ್ನು ನೋಡೋಣ. ಈ ತಿಂಗಳು ನಿಮಗೆ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಸ ಆರೋಗ್ಯದ ನಿಮಿತ್ತವಾಗಿ ಆಸ್ಪತ್ರೆಗೆ ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದು ಉಂಟಾಗುತ್ತದೆ. ಮತ್ತು ಯಾರು ನಿರುದ್ಯೋಗಿಗಳಿದ್ದೀರಿ ಅವರಿಗೆ ಒಳ್ಳೆಯ ಉದ್ಯೋಗ ಲಾಭವಾಗ್ತಕ್ಕಂಥದ್ದು, ಸಂತಸದ ಸಮಾಚಾರವನ್ನು ನೀವು ಕೇಳುವಿರಿ. ದೇಶೀಯ ವಸ್ತು ಖರೀದಿ ಮತ್ತು ಸ್ತ್ರೀಯರಿಗಾಗಿ ಹಣದ ಖರ್ಚು ಅಧಿಕವಾಗಿರುತ್ತದೆ. ಉದ್ಯೋಗದಲ್ಲಿ ಪ್ರಶಂಸೆಯ ಮಹಾಪೂರ ಉಂಟಾಗಲಿದೆ. ಉದ್ಯೋಗದಲ್ಲಿ ಒಳ್ಳೆಯ ಒಂದು ಧನಾತ್ಮಕ ಬದಲಾವಣೆಯನ್ನು ನೀವು ಕಾಣುವಿರಿ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಹಿರಿಯ ಅಧಿಕಾರಿಗಳು ಖುಷಿಯನ್ನು ಕೊಡ್ತಾರೆ. ಉದ್ಯೋಗದಲ್ಲಿ ಬಡ್ತಿ ಆಗಿರ್ಬೋದು ಅಥವಾ ಇಂಕ್ರಿಮೆಂಟ್ ಆಗಿರ್ಬೋದು, ಒಳ್ಳೆಯ ಒಂದು ಫಲಿತಾಂಶವನ್ನು ನೀವು ಕಾಣ್ಬೋದು. ವಿವಾಹದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಅಂದ್ರೆ ಯಾರು ಅವಿವಾಹಿತರಾಗಿರ್ತೀರಿ, ವಿವಾಹದ ವಿಚಾರದಲ್ಲಿ ನೀವು ಶ್ರಮವನ್ನು ಪಡ್ತಾ ಇದ್ದೀರಿ, ಅಡೆತಡೆಗಳು ಉಂಟಾಗಿರ್ತವೆ ವಿವಾಹದಕ್ಕೆ. ಆದ್ದರಿಂದ ಈ ಸಮಯದಲ್ಲಿ ವಿವಾಹ ಸಂಪೂರ್ಣವಾಗ್ತಕ್ಕಂಥದ್ದು, ದಂಪತಿಗಳಿಗೆ ಸೌಖ್ಯ ಉಂಟಾಗ್ತಕ್ಕಂಥದ್ದು, ದಾಂಪತ್ಯ ಸೌಖ್ಯ ಇರ್ತಕ್ಕಂಥದ್ದು ಈ ತಿಂಗಳು. ಮತ್ತು ಅರ್ಧ ತಿಂಗಳಿನವರೆಗೂ ಮಾನಸಿಕ ನೆಮ್ಮದಿ ಚೆನ್ನಾಗಿರಲಿದೆ. ಆದರೆ ಸ್ವಲ್ಪ ಪರಸ್ತ್ರೀಯರ ವಿಚಾರದಲ್ಲಿ ಜಾಗೃತವಾಗಿರಬೇಕು. ಇದರಿಂದ ಮಾನಹಾನಿ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಇರುತ್ತವೆ. ಮತ್ತು ವಿದ್ಯಾರ್ಥಿಗಳು ಪ್ರೇಮ ಪ್ರಕರಣದಲ್ಲಿ ಸಿಲುಕಿಕೊಂಡು ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥದ್ದು ಉಂಟಾಗುತ್ತದೆ. ಸ್ವಲ್ಪ ಜಾಗೃತಿಯಾಗಿ ಇರಿ. ಮತ್ತು ಆದಾಯದ ಮೂಲಗಳು ಉತ್ತಮವಾಗಲಿದೆ, ದ್ವಿಗುಣಗೊಳ್ಳಲಿದೆ. ವಿವಿಧ ಮೂಲಗಳಿಂದ ಆದಾಯವನ್ನು ನೀವು ಕಾಣುವಿರಿ. ಉತ್ತಮ ಫಲಿತಾಂಶವಿದೆ. ವ್ಯಾಪಾರ ವ್ಯವಹಾರದಲ್ಲಿ ಶತ್ರುಗಳ ಕಿರಿಕಿರಿ ಇರುತ್ತದೆ, ಬಟ್ ಶತ್ರು ನಿಗ್ರಹ ಉಂಟಾಗ್ತಕ್ಕಂಥದ್ದು, ವ್ಯವಹಾರಗಳಲ್ಲಿ ಯಶಸ್ಸನ್ನು ಕಾಣಬಿಡ್ತಕ್ಕಂಥದ್ದು. ಮತ್ತು ನಿಮ್ಮ ಸ್ನೇಹಿತರು, ಬಂಧು ಬಾಂಧವರಿಗೆ ಬಂಧು ಬಾಂಧವರಿಂದ ಏನಪ್ಪಾ ಅಂದರೆ ಅನುಕೂಲವಾಗ್ತಕ್ಕಂಥದ್ದು, ಸಹಾಯವಾಗ್ತಕ್ಕಂಥದ್ದು ಆಗುತ್ತದೆ. ಮನೆಗೆ ಹಿರಿಯ ಅಧಿಕಾರಿಗಳು ಆಗಲಿ, ಗಣ್ಯ ಮಾನ್ಯರಾಗಲಿ ಮನೆಗೆ ಭೇಟಿ ಕೊಟ್ಟು ಅತಿಥಿ ಸತ್ಕಾರವನ್ನು ಸ್ವೀಕರಿಸುತ್ತಾರೆ. ಇದರಿಂದ ನೀವು ಸಂತೋಷಗೊಳ್ತೀರಿ. ಮತ್ತು ಈ ತಿಂಗಳನ್ನು ವಿಶೇಷವಾಗಿ ಸಾಧು ಸಂತರ ಸಂಪರ್ಕದಲ್ಲಿರಲು ಪ್ರಯತ್ನಿಸುತ್ತೀರಿ. ಮನಸ್ಸು ದೈವಿಕ ವಿಚಾರದ ಕಡೆ ಒಲವನ್ನು ತೋರುತ್ತದೆ ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಫಲಿತಾಂಶ ಉಂಟಾಗಲಿದೆ. ವ್ಯಾಪಾರದಲ್ಲಿ ದ್ವಿಗುಣ ಲಾಭವಾಗ್ತಕ್ಕಂಥದ್ದು ಇತ್ಯಾದಿ ಒಳ್ಳೆಯ ಫಲಗಳು ನೀವು ಅನುಭವಿಸುತ್ತೀರಿ. ಬನ್ನಿ, ಈ ತಿಂಗಳ ಶುಭಾಶುಭ ದಿನಗಳನ್ನು ನೋಡೋಣ. ಈ ತಿಂಗಳು ಶುಭ ದಿನಗಳ ಬಗ್ಗೆ ನೋಡೋದಾದ್ರೆ ಶುಭ ದಿನಗಳು ಯಾವಂದ್ರೆ ನಾಲ್ಕು, ಐದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಇಪ್ಪತ್ತೆರಡು, ಇಪ್ಪತ್ಮೂರು ಇವು ಅತ್ಯಂತ ಶುಭವಾಗಿರ್ತಕ್ಕಂಥ ದಿನಗಳು. ಈ ದಿನಗಳಲ್ಲಿ ನೀವು ನಿಮ್ಮ ಯಾವುದೇ ರೀತಿಯ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಆರಂಭ ಮಾಡಲಿಕ್ಕೆ, ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನು ಪಡಿಬೇಕಾದ್ರೆ ಈ ದಿನಾಂಕದಲ್ಲಿ ನೀವು ನಿಯೋಜನೆ ಮಾಡ್ತಕ್ಕಂಥದ್ದು ಒಳ್ಳೆಯ ಒಂದು ಪರಿಣಾಮವನ್ನು ಕಾಣ್ತೀರಿ. ಅದೇ ರೀತಿ ಒಂದು, ಎರಡು, ಒಂಬತ್ತು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇವು ಅತ್ಯಂತ ಶುಭ ದಿನಗಳಾಗಿರ್ತವೆ. ಈ ಸಮಯದಲ್ಲಿ ಸ್ವಲ್ಪ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾಗಲಿ, ವಿಶಿಷ್ಟ ಒಂದು ವಿಶೇಷ ಕಾರ್ಯಗಳನ್ನು ಮಾಡುವುದಾಗಲಿ ಹಮ್ಮಿಕೊಳ್ಳಲಿಕ್ಕೆ ಹೋಗಬೇಡಿ. ಇದಿಷ್ಟು ಈ ತಿಂಗಳ ನಿಮ್ಮ ಗೋಚಾರ ಫಲ ಆಯಿತು. ಬನ್ನಿ, ಯಾವ ಪರಿಹಾರವನ್ನ ಮಾಡ್ಕೊಳ್ಳೋದ್ರೆ ಒಳ್ಳೆಯದು ಅಂತಕ್ಕಂಥದ್ದು. ಈ ತಿಂಗಳು ನೀವೇನಪ್ಪಾ ಅಂತಂದ್ರೆ ಗಣಪತಿಯ ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಅಥರ್ವಣ ಶೀರ್ಷಿಕೆ ಪಠಣೆ ಮಾಡ್ತಕ್ಕಂಥದ್ದು. ಇದರ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗ್ತದೆ, ನೀವು ಅಬ್ಸರ್ವ್ ಮಾಡ್ಬೋದು, ನೋಡ್ಬೋದು. ಅದೇ ರೀತಿ ನಿಮಗೆ ಗೊತ್ತಿರುವ ಯಾವ್ದಾದ್ರು ಏನಪ್ಪಾ ಅಂದ್ರೆ ವೈದಿಕವನ್ನು ಕಲ್ತಿರ್ತಕ್ಕಂಥ ಬ್ರಾಹ್ಮಣರಿಂದ ಶ್ರೀ ಸೂಕ್ತವನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡಿ. ನಂತರ ಇಲ್ಲ ಯೂಟ್ಯೂಬ್ನಲ್ಲಿ ಕೇಳ್ತ ಕೇಳ್ತಕ್ಕಂಥದ್ದು ಮಾಡಿ. ನಿಮಗೆ ಸ್ವಯಂ ನಿಮಗೆ ಗೊತ್ತಿದ್ರೆ ಆ ಸೂಕ್ತವನ್ನು ದಿನನಿತ್ಯ ಸೂರ್ಯೋದಯಕ್ಕೆ ಪಠಣೆ ಮಾಡೋದ್ರಿಂದ ಇನ್ನೂ ಧನಾತ್ಮಕವಾಗಿರ್ತಕ್ಕಂಥ ಫಲಿತಾಂಶವನ್ನು ನೀವು ಕಾಣುತ್ತೀರಿ. ಇದಿಷ್ಟು ನಿಮ್ಮ ಗೋಚಾರ ಸ್ಥಿತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾವುದೇ ರೀತಿಯ ಜಾತಕ ವಿಶ್ಲೇಷಣೆ ಬೇಕಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಕುಲಂಕುಷವಾಗಿ ವಿಶ್ಲೇಷಣೆ ಮಾಡಿ ನಿಮಗೆ ತಿಳಿಸಿಕೊಡಲಾಗುವುದು. ಸೂಕ್ತ ಪರಿಹಾರಗಳನ್ನು ಕೂಡ ತಿಳಿಸಲಾಗುವುದು. ಧನ್ಯವಾದಗಳು.